ಈ ಪ್ರಕೃತಿ ಚಿಕಿತ್ಸೆ ಎಂದರೆ ಕೇವಲ ಪ್ರಕೃತಿ ಮೂಲದಿಂದ ಮಾತ್ರ ಉಪಯೋಗಿಸಿಕೊಂಡು, ಯಾವುದೇ ರೀತಿಯ ಔಷಧಗಳನ್ನು ಬಳಸದೆ, ಪ್ರಕೃತಿ ಮೂಲದಿಂದ ನಮ್ಮ ದೇಹವನ್ನು ಪುನಶ್ಚೇತನಗೊಳಿಸುವಂತಹ ಒಂದು ವೈದ್ಯಕೀಯ ಪದ್ಧತಿ.
ನಮಗೆ ಹಾರ್ಟ್ ಪ್ರಾಬ್ಲಮ್ ಇಲ್ಲ, ಲಿವರ್ ಪ್ರಾಬ್ಲಮ್ ಇಲ್ಲ, I am healthy, ಆ ಥರ ಅಲ್ಲ. ನನ್ನ ಮಾನಸಿಕ ಸ್ಥಿತಿ ಸರಿ ಇರಬೇಕು, ದೈಹಿಕ ಸ್ಥಿತಿ ಸರಿ ಇರಬೇಕು, ನಾನು ಸೋಷಿಯಲ್ ಆಗಿರಬೇಕು, ನಾನು ಆಧ್ಯಾತ್ಮಿಕವಾಗಿರಬೇಕು. ಅದಕ್ಕೆ ನಾವು ಹೇಳಿ physically, mentally, social, spiritual wellbeing is health ಅಂತ ಹೇಳ್ತೇವೆ, not simply absence of disease ಅಂತ. ಬ್ಯಾಲೆನ್ಸ್ ಮನಸ್ಸಿಗೆ ಮತ್ತು ದೈಹಿಕ ಸದೃಢತೆಗೆ ಯೋಗ, ನ್ಯಾಚುರೋಪತಿ ತುಂಬ ಹೆಲ್ಪ್ ಆಗ್ತದೆ.
ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಪರೀಕದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಯಲ್ಲಿದ್ದೇನೆ. ಫೆಬ್ರವರಿ 22ರಿಂದ 26ರವರೆಗೆ ನಡೆಯಲಿರುವ ಶಿವಪಾಡಿ ವೈಭವದ ಆರೋಗ್ಯ ಮೇಳದಲ್ಲಿ ಮೊದಲನೇ ದಿನ ಫೆಬ್ರವರಿ 22ರಂದು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಮಾಹಿತಿ ಶಿಬಿರ ನಡೀಲಿಕ್ಕಿದೆ. ಬನ್ನಿ, ಭಾರತೀಯ ವೈದ್ಯ ಪದ್ಧತಿಯಲ್ಲಿ ಒಂದಾದ ಪ್ರಕೃತಿ ಚಿಕಿತ್ಸೆ ಏನು ಎನ್ನುವುದನ್ನು ತಿಳ್ಕೊಳ್ಳೋಣ. ಶಿವಪಾಡಿಯ ಮೊದಲ ದಿನದ ಆರೋಗ್ಯ ಮೇಳದಲ್ಲಿ ಯಾವ ರೀತಿಯಾಗಿ ನಾವು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಯಿಂದ ಸೇವೆಯನ್ನು ಪಡ್ಕೋಬಹುದು ಅಂತ ತಿಳ್ಕೊಳ್ಳೋಣ ಡಾಕ್ಟರ್ ಪೂಜಾ ಅವರಿಂದ. ನಮಸ್ಕಾರ ಮೇಡಮ್.
ನಮಸ್ಕಾರ. ಈ ಸಂಸ್ಥೆಯು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶಾಂತಿವನ ಟ್ರಸ್ಟ್ ಇದರ ಆಡಳಿತಕ್ಕೊಳಪಟ್ಟಿದೆ. ನಮ್ಮಲ್ಲಿ ದೇಶ ವಿದೇಶಗಳಿಂದ ಬಹಳಷ್ಟು ರೋಗಿಗಳು ಹಾಗೂ ನಮ್ಮ ಆರೋಗ್ಯವನ್ನು ಉತ್ತಮಪಡಿಸಿಕೊಳ್ಳಲು ಬಹಳಷ್ಟು ಸಾಧಕರು ಬರುತ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಹಾಸ್ಪಿಟಲ್ ಎಂಟ್ರೆನ್ಸ್. ಇಲ್ಲಿ ನಮ್ಮಲ್ಲಿ IPD ಮತ್ತು OPD ಎರಡೂ ರೀತಿಯ ಫೆಸಿಲಿಟೀಸ್ಗಳು ಇರುತ್ತೆ. ಈ ಪ್ರಕೃತಿ ಚಿಕಿತ್ಸೆ ಎಂದರೆ ಕೇವಲ ಪ್ರಕೃತಿ ಮೂಲದಿಂದ ಮಾತ್ರ ಉಪಯೋಗಿಸಿಕೊಂಡು, ಯಾವುದೇ ರೀತಿಯ ಔಷಧಗಳನ್ನು ಬಳಸದೆ, ಪ್ರಕೃತಿ ಮೂಲದಿಂದ ನಮ್ಮ ದೇಹವನ್ನು ಪುನಶ್ಚೇತನಗೊಳಿಸುವಂತಹ ಒಂದು ವೈದ್ಯಕೀಯ ಪದ್ಧತಿ. ಮಂಜುನಾಥ್ ಸರ್ ಇವಾಗಲೇ ಹೇಳಿದಾಗೆ, ಭಾರತೀಯ ವೈದ್ಯಕೀಯ ಪದ್ಧತಿಗಳಲ್ಲಿ ಇದೊಂದು ಅತ್ಯಂತ ಶ್ರೇಷ್ಠವಾದ ವೈದ್ಯಕೀಯ ಪದ್ಧತಿಯಾಗಿದೆ. ಈ ಆಯುಷ್ ಸಿಸ್ಟಮ್ನಲ್ಲಿ ಆಯುರ್ವೇದ, ಯೋಗ, ನ್ಯಾಚುರೋಪತಿ, ಹೋಮಿಯೋಪತಿ, ಸಿದ್ಧ, ಯುನಾನಿ ಈ ರೀತಿಯ ಹಲವು ಚಿಕಿತ್ಸಾ ಪದ್ಧತಿಯಲ್ಲಿ ಪ್ರಕೃತಿ ಚಿಕಿತ್ಸೆಯು ಕೂಡ ಒಂದು. ಈಗ ನೀವು ನೋಡುವಂಥದ್ದು ನಮ್ಮ ಆಸ್ಪತ್ರೆಯಲ್ಲಿರುವ OPD ಮತ್ತು IPD ಸೌಲಭ್ಯಗಳು. ಇದು ನಮ್ಮ doctors, medical officers consultation chamber. ಇಲ್ಲಿ ನಿಮ್ಮದು ಡಿಟೇಲ್ ಆಗಿ ಕೇಸ್ ಹಿಸ್ಟ್ರಿ ತೆಗೆದುಕೊಂಡು ನಿಮಗೆ ಬೇಕಾದ ಟ್ರೀಟ್ಮೆಂಟ್ಸ್ಗಳನ್ನು ನಿಮ್ಮ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿರೋ ಟ್ರೀಟ್ಮೆಂಟ್ಸನ್ನು ನಮ್ಮ ಚಿಕಿತ್ಸಕರು, ಥೆರಪಿಸ್ಟ್ನವರು ಅವರಿಗೆ ಸರಿಯಾದ ರೀತಿಯಲ್ಲಿ ನೀಡುತ್ತಾರೆ. ಪ್ರಕೃತಿ ಚಿಕಿತ್ಸೆಯಲ್ಲಿ ಮುಖ್ಯವಾಗಿ ಬರುವ ಟ್ರೀಟ್ಮೆಂಟ್ಸ್ಗಳು ಏನಂತ ಹೇಳಿದರೆ, ಒಂದು ಮಸಾಜ್, ನೀವೆಲ್ಲರೂ ಕೇಳಿರ್ಬೋದು. ಮ್ಯಾನಿಪುಲೇಟಿವ್ ಥೆರಪಿ ಅಥವಾ ಮಸಾಜ್ ಥೆರಪಿ ಅಂತ ಹೇಳ್ತೇವೆ, ಅಂಗಮರ್ದನ ಚಿಕಿತ್ಸೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ವಿವಿಧ ರೀತಿಯ ಗಿಡಮೂಲಿಕೆಗಳನ್ನು ಉಪಯೋಗಿಸಿಕೊಂಡು ವಿವಿಧ ರೀತಿಯ ಅಭ್ಯಂಗ ಚಿಕಿತ್ಸೆಗಳನ್ನು ನೀಡಲಾಗುತ್ತದೆ. ನಂತರ ನಮ್ಮಲ್ಲಿ ನೆಕ್ಸ್ಟ್ ಬರುವಂಥದ್ದು ಹೈಡ್ರೋಥೆರಪಿ ಅಂತ, ಅಂದರೆ ಜಲಚಿಕಿತ್ಸೆ ಅಂತ ಹೇಳ್ತೀವಿ. ಜಲಚಿಕಿತ್ಸೆಯಲ್ಲಿ ಅಂಡರ್ ವಾಟರ್ ಮಸಾಜಸ್ ಇರ್ಬೋದು ಅಥವಾ deluxe hydro massages, colon hydrotherapy, ಎನಿಮಾದಂತಹ ಅಥವಾ ಬಸ್ತಿಯಂತಹ ಹಲವು ರೀತಿಯ ದೇಹವನ್ನು ನಿರ್ಮಲೀಕರಣಗೊಳಿಸುವಂತಹ ಚಿಕಿತ್ಸೆಗಳನ್ನು ನೀಡಲಾಗುತ್ತದೆ.
ಮುಂದೆ ನಮ್ಮಲ್ಲಿರುವ ಚಿಕಿತ್ಸೆ ಅಂದರೆ ನ್ಯೂಟ್ರಿಷನ್ ಆ್ಯಂಡ್ ಡಯೆಟ್ ಥೆರಪಿ ಅಂತ. ನಿಮ್ಮ ದೇಹಕ್ಕೆ ಬಂದಿರುವ ರೋಗಗಳಿಗೆ ಅನುಗುಣವಾಗಿ ನಾವು ವಿವಿಧ ರೀತಿಯ ಪಥ್ಯಾಹಾರ ಚಿಕಿತ್ಸೆಯನ್ನು ನೀಡುತ್ತೇವೆ. ನಮ್ಮಲ್ಲಿ ಬಾಯ್ಲ್ಡ್ ಡಯಟ್ ಸೆಕ್ಷನ್ ಇದೆ, ರಾ ಡಯಟ್ ಸೆಕ್ಷನ್ ಇದೆ, ವೆಯ್ಟ್ ಲಾಸ್ನವರಿಗೆ ಅಂತ ಬಂದವರಿಗೆ ಫ್ರೂಟ್ ಥೆರಪಿ ಅಥವಾ ಜ್ಯೂಸ್ ಥೆರಪಿ ಸೆಕ್ಷನ್ಗಳು ಕೂಡ ಲಭ್ಯವಿದೆ. ನಮ್ಮ ಟೀಮ್ನಲ್ಲಿ 8 ಜನ ಮೆಡಿಕಲ್ ಆಫೀಸರ್ಸ್ ಜೊತೆಗೆ ಡಯಟಿಷಿಯನ್ ಇದ್ದಾರೆ, ಸೈಕಲಾಜಿಕಲ್ ಕೌನ್ಸ್ಲಿಂಗ್ ಇದೆ, ಯೋಗ ಥೆರಪಿ ಕೌನ್ಸ್ಲಿಂಗ್ ಬರುತ್ತೆ ಹಾಗೂ ಫಿಸಿಯೋಥೆರಪಿಸ್ಟ್ ಕೂಡ ಇದ್ದಾರೆ. ಸೊ ಇವರು ನಿಮ್ಮ ದೇಹ ಪ್ರಕೃತಿಯನ್ನು ನೋಡಿಕೊಂಡು ನಿಮಗೆ ಅನುಗುಣವಾದ ಚಿಕಿತ್ಸೆಗಳನ್ನು ನೀಡುತ್ತಾರೆ. ಇದು ಹೈಡ್ರೋಥೆರಪಿಯ ಒಂದು ಪ್ರಮುಖವಾದ ಚಿಕಿತ್ಸೆ. ಇದಕ್ಕೆ ಜಾಕೂಸಿ ಹೈಡ್ರೋ ಮಸಾಜ್ ಅಂತ ಹೇಳ್ತೇವೆ. ಇದು ನಮ್ಮ ದೇಹದ ಸ್ನಾಯುಗಳ ಒತ್ತಡವನ್ನು ಕಡಿಮೆ ಮಾಡ್ತದೆ, ನಮ್ಮ ರಕ್ತ ಪರಿಚಲನೆಯನ್ನು ಇಂಪ್ರೂವ್ ಮಾಡುತ್ತೆ. ಒಂದು ರೀತಿಯ ದೇಹಕ್ಕೆ ರಿಲ್ಯಾಕ್ಸೇಷನ್ ಅನ್ನು ನೀಡೋದ್ರಿಂದ ಪ್ರಕೃತಿ ಚಿಕಿತ್ಸೆಯಲ್ಲಿ ಈ ರೀತಿಯ ಜಲಚಿಕಿತ್ಸೆಗೆ ತುಂಬ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ವಿವಿಧ ರೀತಿಯ ನೋವಿರುವವರು, ಬೆನ್ನು ನೋವು, ಸೊಂಟ ನೋವು, ಮಂಡಿ ನೋವು ಹಾಗೂ ದೇಹದ ವಿಶ್ರಾಂತಿಯನ್ನು ಬಯಸುವವರು ಖಂಡಿತ ಈ ಟ್ರೀಟ್ಮೆಂಟ್ ಅನ್ನು ಒಮ್ಮೆ ಎಕ್ಸ್ಪೀರಿಯನ್ಸ್ ಮಾಡಬಹುದು.
ಅಂದ್ರೆ ಇದೆಲ್ಲ ಯಾವುದೇ ಕಾರಣಕ್ಕೂ ಔಷಧಿಗಳನ್ನ ತೆಗೆದುಕೊಳ್ಳದೆ ಪ್ರಾಕೃತಿಕವಾಗಿಯೇ ನಾವು ಗುಣಪಡಿಸಿಕೊಳ್ಳುವಂಥದ್ದು.
ಗುಣಪಡಿಸುವಂಥದ್ದು, ಹೌದು. ಇದು ಸೌಖ್ಯವನದ ವದನಕಾಂತಿ ಚಿಕಿತ್ಸೆ ಅಂತ. ಇಲ್ಲಿ ನಾವು ಪ್ರತಿದಿನ ಬೇರೆ ಬೇರೆ ತರನಾದ ಫೇಸ್ ಪ್ಯಾಕ್ಗಳನ್ನು ನೀಡ್ತೇವೆ. Cucumber face pack, Multan mitti face pack, papaya, mint, methi ಈ ರೀತಿ ನಿಮ್ಮ ಚರ್ಮದ ಅನುಗುಣವಾಗಿ, ನಿಮ್ಮ ಚರ್ಮದ ಸ್ಥಿತಿಗೆ ಅನುಗುಣವಾಗಿ ನಿಮ್ಮ ವೈದ್ಯರು ಇದನ್ನು ಇಲ್ಲಿ ನಿಮಗೆ ಶಿಫಾರಸು ಮಾಡ್ತಾರೆ. ಇದರ ಜೊತೆಗೆ ಲೇಡೀಸ್ನವರಿಗೆ ಒಂದು ಸಪ್ರೇಟ್ ಆಗಿ ಫೇಶಿಯಲ್ ಥೆರಪಿ ಅಂತ ಯೂನಿಟ್ ಕೂಡ ಇದೆ. ಇದರಲ್ಲಿ ವದನಕಾಂತಿ ಚಿಕಿತ್ಸೆಯನ್ನು ನೀಡ್ತಾ ಇದ್ದೇವೆ. ಇದು ಹೈಡ್ರೋಥೆರಪಿಯಲ್ಲಿ ಬರುವಂತಹ ಆಮಂಡ್ ಫುಟ್ ಬಾತ್ ಅಂತ. ಇದರಲ್ಲಿ ಎಪ್ಸಮ್ ಸಾಲ್ಟ್ ಎನ್ನುವ ಲವಣಯುಕ್ತ ನೀರನ್ನು ತುಂಬಿಸಿ ಎರಡು ಕಾಲುಗಳನ್ನು ಎರಡು ಕೈಗಳನ್ನು ಇಮರ್ಸ್ ಮಾಡಿ 15ರಿಂದ 20 ನಿಮಿಷಗಳ ಕಾಲ ಕುತ್ಕೊಳ್ಳಿಕ್ಕೆ ಹೇಳಲಾಗುತ್ತೆ. ಇದು ಕೈಕಾಲು ಸ್ನಾಯುಗಳ ವಿಶ್ರಾಂತಿಗೆ ಉತ್ತಮ, ಮೈಗ್ರೇನ್, ತಲೆನೋವು ಇಂತಹ ತೊಂದರೆಗಳಿಗೂ ಉತ್ತಮ ಚಿಕಿತ್ಸೆ. ಇದು ಇಮರ್ಷನ್ ಬಾತ್ ಅಂತ. ಇದು ಕೂಡ ಲವಣಯುಕ್ತ ನೀರಲ್ಲಿ ಪೇಷಂಟನ್ನು ಮಲಗಿಸೋದ್ರಿಂದ ವಿವಿಧ ರೀತಿಯ ಸ್ನಾಯುಗಳ ವಿಶ್ರಾಂತಿಗೆ ಇದು ಹೆಲ್ಪ್ ಆಗುತ್ತೆ. ಮುಂದೆ ನೀವು ನೋಡ್ತಾ ಇರುವಂಥದ್ದು ಕಟಿಸ್ನಾನ ಅಥವಾ ಹಿಪ್ ಬಾತ್ ಅಂತ ಹೇಳ್ತೇವೆ. ಇದು ಒಂದು ಪ್ರಕೃತಿ ಚಿಕಿತ್ಸೆಯಲ್ಲಿರುವ ಪುರಾತನ ಒಂದು ಚಿಕಿತ್ಸೆ. ಇದು ಕೂಡ ನಮ್ಮ ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಮಲಬದ್ಧತೆ, ಮೂಲವ್ಯಾಧಿ ಸಮಸ್ಯೆಗೆ ಉತ್ತಮ ಚಿಕಿತ್ಸೆ. ಈಗ ನೀವು ನೋಡ್ತಾ ಇರೋದು ಅಂಡರ್ ವಾಟರ್ ಮಸಾಜ್ ಟಬ್ ಹಾಗೂ ಡಿಲಕ್ಸ್ ಹೈಡ್ರೋ ಮಸಾಜ್ ಟಬ್ಗಳು. ಇವುಗಳು ಕೂಡ ದೇಹದ ವಿಶ್ರಾಂತಿಗೆ, ರಕ್ತ ಪರಿಚಲನೆಗೆ ಒಂದು ಉತ್ತಮವಾದ ಚಿಕಿತ್ಸೆ. ನಮಸ್ತೆ, ಇದು ನಮ್ಮ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್. ಇವರು ಫಿಸಿಯೋಥೆರಪಿಸ್ಟ್ ಮಿಸ್ ಚೇತನ ಕಳೆದ 10 ವರ್ಷದಿಂದ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇವರ ಜೊತೆ ಇನ್ನೊಬ್ಬರು ಲಕ್ಷ್ಮಿ ಅಂತಲೂ ಇದ್ದಾರೆ. ಮುಂದೆ ತೋರಿಸ್ತೇವೆ, ಬನ್ನಿ.
ನಮ್ಮದು full fledged advanced physiotherapy department ಇದೆ. ಇಲ್ಲಿ ಆಲ್ಮೋಸ್ಟ್ ಇದು ಶಾಕ್ ವೇವ್ ಥೆರಪಿ, ಇದು ಹೊಸ machine. Calcaneal spur, shoulder, adhesive capsulitis, back pain ಎಲ್ಲದಕ್ಕೂ ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಗೆ ಲೇಸರ್ ಎಕ್ಸಸೈಸ್ ರೂಮ್ ಇದೆ. ಇದು ಕೂಡ ಎಲೆಕ್ಟ್ರೋಥೆರಪಿದ್ದು ರೂಮು.
Wax therapy, male wax and female wax. ಇಲ್ಲ ಆರ್ಥ್ರೈಟಿಸ್, ಜಾಯಿಂಟ್ ಪೇನಿಗೆಲ್ಲ ಎಫೆಕ್ಟಿವ್ ಇದೆ. ಎಕ್ಸಸೈಸ್ ಇಕ್ವಿಪ್ಮೆಂಟ್ಸ್ ಇದೆ ಇಲ್ಲಿ. Parallel bar, gym ball, cycle. Even we have gym section separately. This is a laser. ಇದು ಕೂಡ ಅಡ್ವಾನ್ಸ್ಡ್, ಆಲ್ಮೋಸ್ಟ್ ದೊಡ್ಡ ಏರಿಯಾನ ಕವರ್ ಮಾಡ್ತದೆ ಲೇಸರ್.
ಇದು ಯಾವುದಕ್ಕೆ ಬಳಸ್ತಾರೆ, ಯಾವ ಚಿಕಿತ್ಸೆ?
Mainly for the pain, related to pain, spondylosis, arthritis, ಇಲ್ಲದೆ ಸ್ಪ್ರೈನ್ ಎಲ್ಲ ಆಗಿದ್ರೆ ಅವರಿಗೆ ಎಫೆಕ್ಟಿವ್ ಇರ್ತದೆ. We have a modern electrotherapy equipments. This is new machine what we have, Chattanooga company, IFT traction unit. This is for the back pain, like disc issue ಇದ್ದವರಿಗೆಲ್ಲ effective ಇರ್ತದೆ. Traction for neck and lower back. Almost ಎಲ್ಲ ಕೇಸಸ್ ಇಲ್ಲಿ ನಾವು ಕವರ್ ಮಾಡ್ತೇವೆ. ನ್ಯೂರಲಾಜಿಕಲ್, ಆರ್ಥೋಪೆಡಿಕ್, ಸ್ಪೋರ್ಟ್ಸ್ ಇಂಜುರಿ ಎಲ್ಲ ಪೇಷಂಟ್ಸ್ ಇಲ್ಲಿ ಬರ್ತಾರೆ. Paralysis, stroke patients.
ಇದು ಸೌಖ್ಯವನದ ಕಿಚನ್ ಏರಿಯಾ. ಇಲ್ಲಿ ನಾವು ಎಲ್ಲ ರೀತಿಯ ಡಯಟ್ಗಳನ್ನು ತಯಾರಿಸ್ತೇವೆ. ನಮ್ಮಲ್ಲಿ ಡಯಟಿಷಿಯನ್ ಇದ್ದಾರೆ. ಅವರು ನಿಮಗೆ ಆರೋಗ್ಯಕ್ಕೆ ಬೇಕಾದಂತಹ ಡಯಟ್ಗಳನ್ನು ರೆಡಿ ಮಾಡಿಕೊಡ್ತಾರೆ. ನಮ್ಮಲ್ಲಿ ಡಯಾಬಿಟಿಸ್ನಿಂದ ಬಳಲುತ್ತಿರುವವರಿಗೆ ಡಯಾಬಿಟಿಕ್ ಡಯಟ್ ಇದೆ, BP related diet, ವಿವಿಧ ರೀತಿಯ ಎಂಡೋಕ್ರೈನ್ ಡಿಸಾರ್ಡರ್ಗಳಿಗೆ ಅದಕ್ಕೆ ತಕ್ಕದಾದಂಥ ಡಯಟನ್ನು ಪ್ರಿಪೇರ್ ಮಾಡಿಕೊಡ್ತೇವೆ. ಇದು ಅನುವರ್ತನ ಚಿಕಿತ್ಸೆ ಅಥವಾ ರಿಫ್ಲೆಕ್ಸಾಲಜಿ ಅಂತ ಹೇಳ್ತೇವೆ. ಪಾದದ ನಿರ್ದಿಷ್ಟ ಬಿಂದುಗಳಿಗೆ ಸರಿಯಾದ ಒತ್ತಡವನ್ನು ನೀಡುವ ಮೂಲಕ ನಮ್ಮ ದೇಹದ ವಿವಿಧ ರೋಗಗಳಿಂದ ಮುಕ್ತಿ ಕೊಡಿಸುವಂತಹ ಚಿಕಿತ್ಸೆ ಈ ಅನುವರ್ತನ ಚಿಕಿತ್ಸೆ. ಇದರಲ್ಲಿ ನಾಲ್ಕು ರೀತಿಯ ಸುತ್ತುಗಳು ಬರುತ್ತೆ. ಹೊರಗಿರುವಂಥದ್ದು ಇದು ಮರಳಿನ ಸುತ್ತು, ಸಮುದ್ರ ತೀರನ ಮರಳಿನ ಸುತ್ತು ಇದೆ. ನಂತರ ಇರುವಂಥದ್ದು ಬಿಳಿ ಮತ್ತು ಕಪ್ಪುಗಳ ದೊಡ್ಡ ಕಲ್ಲುಗಳ ಸುತ್ತು. ಒಳಗಡೆ ನೀವು ಕಾಣ್ತಾ ಇರೋದು ಜಲ್ಲಿಕಲ್ಲಿನ ಸುತ್ತು. ಹಾಗೂ ಅದರ ಒಳಗಿರುವ ಚಿಕ್ಕ ಸುತ್ತಿನಲ್ಲಿ ಏನಿದೆ ಅದರಲ್ಲಿ ಬಿಸಿ ಮತ್ತು ತಂಪು ನೀರಿದ್ದು ಕಪ್ಪು ಮತ್ತು ಬಿಳಿ ಕಲ್ಲುಗಳ ಸುತ್ತು ಇದೆ. ಇದರಲ್ಲಿ ಪ್ರತಿಯೊಂದು ಸುತ್ತಿನಲ್ಲೂ ಐದೈದು ನಿಮಿಷ ನಡೆಯೋದ್ರಿಂದ ಒಂದು ಕಂಪ್ಲೀಟ್ 20 ಮಿನಿಟ್ಸಲ್ಲಿ ಒಂದು ಸುತ್ತು ಬರ್ಬೋದು. ಈ ಚಿಕಿತ್ಸೆಯು ಮಾನಸಿಕ ಉದ್ವೇಗ, ಆಂಗ್ಸೈಟಿ, ಡಿಪ್ರೆಷನ್, ನಿದ್ರಾಹೀನತೆ, ಸ್ನಾಯುಗಳ ಬಿಗಿತ ಹಾಗೂ ಋತುಸ್ರಾವದ ಸಮಸ್ಯೆ, ಬಂಜೆತನ ಇದೆಲ್ಲದಕ್ಕೂ ಕೂಡ ಅನುವರ್ತನ ಚಿಕಿತ್ಸೆ ತುಂಬ ಉಪಯುಕ್ತ.
ನಮಸ್ತೆ. ಈಗ ನಾವು ಇರುವಂಥ ಡಿಪಾರ್ಟ್ಮೆಂಟ್ ಏನಂತ ನೋಡಿದರೆ ಅಕ್ಯುಪಂಚರ್ ಟ್ರೀಟ್ಮೆಂಟ್ ಅಂತ. ಸೊ ಇದು ಸೂಜಿ ಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ನಮ್ಮ ಬಾಡಿಯಲ್ಲಿ ತುಂಬ ಮೆರಿಡಿಯನ್ಸ್ ಅಂತ ಇರ್ತದೆ. ಸೊ ಹೇಗೆ ನರ್ವ್ಸ್ ಇರ್ತದೋ ಅದೇ ಥರ ಸೊ ಮೆರಿಡಿಯನ್ಸ್ ಅಂತ ಇರ್ತದೆ. ಆ ಮೆರಿಡಿಯನ್ಸಲ್ಲಿ ತುಂಬ ಸುಮಾರು ಪಾಯಿಂಟ್ಸ್ಗಳಿರ್ತದೆ. ಸೊ ನಮಗೆ ಇರುವ ಕಾಯಿಲೆಯನ್ನು ನೋಡಿ, ಸೊ ಒಂದೊಂದು ಕಾಯಿಲೆಗಂತ ಸ್ಪೆಸಿಫಿಕ್ ಪಾಯಿಂಟ್ಸ್ ಇರ್ತದೆ. ಸೊ ಆ ಪಾಯಿಂಟ್ಸನ್ನು ನಾವು ಸ್ಟಿಮ್ಯುಲೇಟ್ ಮಾಡ್ತೀವಿ.
ಇದು ನಮ್ಮ ಯೋಗ ಹಾಲ್, ಕ್ಷೇಮ ಯೋಗ ಹಾಲ್. ಇಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ವಿವಿಧ ರೀತಿಯ ಯೋಗ ತರಗತಿಗಳು ನಡೆಯುತ್ತೆ. ಜನರಲ್ ಯೋಗ, ವೆಯ್ಟ್ ಲಾಸಿಗೆ ಬೇಕಾದ ಡೈನಾಮಿಕ್ ಯೋಗ ಸೆಷನ್ಸ್ ಇದೆ. ಹೊಟ್ಟೆಯ ಬೊಜ್ಜು ಕಡಿಮೆ ಆಗಲಿಕ್ಕೆ ಸ್ಮಾರ್ಟ್ ಬೆಲ್ಲಿ ಸೆಷನ್ಸ್ ಇದೆ. ಬೆನ್ನು ನೋವು, ಗಂಟು ನೋವಿಗೆ ಅದರದ್ದೇ ತೆರನಾದ ಚಿಕಿತ್ಸೆ ಇದೆ. ಇದರಲ್ಲಿ ಕನಿಷ್ಠ ಒಂದು 200ರಿಂದ 250 ಜನರು ಸೇರಿ ಮಾಡಬಹುದಾದಂಥ ಯೋಗ ಮಾಡುವಂತಹ ಸ್ಥಳಾವಕಾಶ ಇದೆ.
ನಮ್ಮೊಂದಿಗೀಗ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಆಸ್ಪತ್ರೆಯ CMO, Chief Medical Officer Doctor Gopal Poojary ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಸರ್, ಈಗ ನಾಡಿದ್ದು ಶಿವಪಾಡಿಗೆ ಬಂದಾಗ ಸೊ ಯಾವ ರೀತಿಯಾದಂತಹ ಸೇವೆಯನ್ನು ನೀವು ಅಲ್ಲಿ ಕೊಡ್ತೀರಿ?
ಸರಿ, ನಮ್ಮ ಪ್ರಕೃತಿ ಚಿಕಿತ್ಸೆ ಯೋಗ ಸೌಖ್ಯವನದ ನಮ್ಮ ಟೀಮಲ್ಲಿ ನುರಿತ ವೈದ್ಯಾಧಿಕಾರಿಗಳಿದ್ದಾರೆ, ಥೆರಪಿಸ್ಟ್ ಇದ್ದಾರೆ, ಯೋಗ ಟೀಚರ್ಸ್ ಇದ್ದಾರೆ, ಲ್ಯಾಬ್ ಟೆಕ್ನಿಷಿಯನ್ ಇದ್ದಾರೆ. ಸೊ ನಾವು ಅಲ್ಲಿಗೆ ಬಂದು ಸಂಪೂರ್ಣ ನಮ್ಮ ಒಂದು ಟೀಮ್ ಮೆಂಬರ್ಸ್ ಬಂದು ಅಲ್ಲಿ ಬಂದಂಥ ಏನು ವಿಸಿಟರ್ಸ್ ಇರ್ತಾರೆ, ಆರೋಗ್ಯಾರ್ಥಿಗಳು ಇರ್ತಾರೆ, ಅವರಿಗೆ ನಾವು ಹೆಲ್ತ್ ಚೆಕಪ್, ಸಾಧಾರಣವಾಗಿ BP ಎಲ್ಲ ಚೆಕ್ ಮಾಡ್ಬೋದು, ಬ್ಲಡ್ ಪ್ರೆಷರು ಮಾನಿಟರಿಂಗ್, ಅವರ ಡೀಟೇಲ್ ಏನು ನಾವು ಕೇಸ್ ಸ್ಟಡಿ ಮಾಡ್ಬೋದು. ಅವರಿಗೆ ಏನು ತೊಂದರೆ ಇದೆ, ಶುಗರ್ ಇದೆ, BP ಇದೆ, ಥೈರಾಯ್ಡ್ ಇದೆ, ಎಷ್ಟು ವರ್ಷದಿಂದ, ಏನು ಮೆಡಿಸಿನ್ ತಗೊಂಡಿದ್ರಿ, ಮತ್ತು ನಾವು ಅದಕ್ಕೆ ಶುಗರ್ BPಗೆ ಯಾವ ಥರ ಆಹಾರ ಪದ್ಧತಿ ಮಾಡಬೇಕು, ಏನು ಆಹಾರ ತಗೊಳ್ಬಾರ್ದು, ಅಂದರೆ ಸ್ವಲ್ಪ ಹೆಲ್ತ್ ಅವೇರ್ನೆಸ್ ನಾವು ಕೊಡುವಂಥದ್ದು. ಮತ್ತು ಅದಕ್ಕೆ ಯೋಗ ಮತ್ತು ಥೆರಪಿಗಳು, ಮನೆಯಲ್ಲಿ ಎಕ್ಸಸೈಸ್ ಇದನ್ನೆಲ್ಲ ಹೇಗೆ ಮಾಡ್ಬೋದು, ಶುಗರಿಗೆ ಏನು ಯೋಗ ಥೆರಪಿ ಅಥವಾ ಪ್ರಾಣಾಯಾಮ, ಉಸಿರಾಟ ಟೆಕ್ನಿಕ್ ಇರ್ಬೋದು, ಮತ್ತು ಬ್ಯಾಕ್ ಪೇಯ್ನು, ಬೆನ್ನು ನೋವಿಗೆ ಯಾವ ಥರ ಯೋಗ ಥೆರಪಿ ಇರ್ಬೋದು, ಅದನ್ನು ನಾವು ಅಲ್ಲಿ ಅವರಿಗೆ ಡೆಮೋನ್ಸ್ಟ್ರೇಟ್ ಮಾಡಿ ಯೋಗ ಚಾರ್ಟ್ ಕೊಟ್ಟು ನಾವು ಯೋಗ ಚಾರ್ಟನ್ನು ಕೊಡ್ತೇವೆ. ಹಾಗೆ ಡಯಟ್ ಚಾರ್ಟನ್ನು ನಾವು ಫಾಲೋಅಪ್ ಚಾರ್ಟ್ ಏನು ಕೊಡ್ತೇವೆ ಅದನ್ನು ನಾವು ಅಲ್ಲಿ ಕೊಟ್ಟು ಅವರಿಗೆ ಒಂದು ಆಹಾರದ ಬಗ್ಗೆ, ಏನು ಆರೋಗ್ಯದ ಬಗ್ಗೆ ಒಂದು ಅವೇರ್ನೆಸ್, ಮತ್ತು ನಾವು ಏನು ಒಂದು ಫುಡ್ ಕಾನ್ಸೆಪ್ಟ್, ಏನು ಆಹಾರ ಏನು ತಗೊಳ್ಬೇಕು, ಏನು ಬಿಡಬೇಕು, ಇದ್ರ ಬಗ್ಗೆ ನಾವು ಅಲ್ಲಿ ಮುಖ್ಯವಾಗಿ ಇದು ಮಾಹಿತಿ ಕೊಡ್ಬೋದು.